ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಸೇತುಬಂಧ ಕಾರ್ಯಕ್ರಮ 2025-26ರಲ್ಲಿ ಇಂದು 6ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ತಂದಿದ್ದೀನಿ. ಸೊ ಆಲ್ರೆಡಿ ನಾನು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ಹಾಕಿದ್ದೆ. ಸೊ ಇವಾಗ ಪೂರ್ವ ಪರೀಕ್ಷೆ ಇದೆ, ನಂತರ ನಾನು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಸಹಿತನೂ ಕೂಡ ಕೊಡ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಮಾಡಲಲ್ಲಿ ನಾನು ಕ್ವಶನ್ ಪೇಪರನ್ನು ಕೊಡ್ತೀನಿ. ಸೊ ದಯಮಾಡಿ ಅದನ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ, ಏಕೆಂದರೆ ಈ ಕ್ವಶನ್ ಪೇಪರಲ್ಲಿ 3 ಪಾರ್ಟನ್ನು ಮಾಡಿದ್ದಾರೆ. ಒಂದು ಮೌಖಿಕ ಪ್ರಶ್ನೆಗಳು, 2 ಪ್ರಾಯೋಗಿಕ ಪ್ರಶ್ನೆಗಳು, 3 ಲಿಖಿತ ಪ್ರಶ್ನೆಗಳು. ಸೊ ವಿಶೇಷ ಏನಂತಂದರೆ, ಶಿಕ್ಷಕರಾದವರಿಗೆ ನನ್ನ ಕಡೆಯಿಂದ ಒಂದು ಜಸ್ಟ್ ಒಂದು ಸಲಹೆ ಏನಂತಂದರೆ, 15 ಲಿಖಿತ ಪ್ರಶ್ನೆಗಳನ್ನು ಮಾಡಿ, 5 ಮೌಖಿಕ ಪ್ರಶ್ನೆಗಳನ್ನು ಮಾಡಿ 20 ಅಂಕಗಳಿಗೆ ಮಾಡಿದರೆ ಸೊ ಎ ಮತ್ತು ಬಿ ಗ್ರೇಡ್ ಆಗಿ ನಿಮಗೆ ಪರಿಹಾರ ಬೋಧನೆ ಕಾರ್ಯಯೋಜನೆಗೆ ಸರಳ ಆಗ್ತದೆ. ಓಕೆನಾ? ಯಾಕೆಂದರೆ ಪ್ರತಿಯೊಂದು ಸಾಮರ್ಥ್ಯಕ್ಕೆ ಒಂದಾದರೂ ಪ್ರಶ್ನೆಗಳು ಇರಬೇಕಾಗ್ತದೆ, 10 ಪ್ರಶ್ನೆ ಅಂದರೆ ಸರಿ ಆಗೋದಿಲ್ಲ. ಸೊ ಹೀಗಾಗಿ ಈಸಿ ವೇ ಅಂತಂದ್ರೆ ಏನಪ್ಪ ಅಂದರೆ, ಒಂದು 15 ಲಿಖಿತ ಪ್ರಶ್ನೆ ಇಡೋದು, ಒಂದು 5 ಮೌಖಿಕ ಪ್ರಶ್ನೆಗಳನ್ನ ಇಡೋದು, ಪ್ರಶ್ನೆ ಪತ್ರಿಕೆನ ಸೆಟ್ ಮಾಡೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಗೆ ಕೊಡ್ತೀನಿ, ಸೊ ಅದನ್ನು ಕೂಡ ವಾಚ್ ಮಾಡಿ. ಸೊ ಫಸ್ಟ್ ನೋಡೋಣ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮೌಖಿಕ ಪ್ರಶ್ನೆಗಳನ್ನ ಏನು ಕೊಟ್ಟಿದ್ದಾರೆ ಅಂದರೆ, ನೀನು ಓದಿರುವ ಕೇಳಿರುವ ಯಾವುದಾದರೂ ಒಂದು ಕಥೆಯನ್ನು ಹೇಳು ಅಂತ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, ನೀನು ಬೇಸಿಗೆ ರಜೆಯನ್ನು ಹೇಗೆ ಕಳೆದೆ ಹೇಳು. ಮೂರನೇದು, ಭಾಷೆಯ ಸೂಕ್ಷ್ಮಾಂಶಗಳನ್ನು ಗಮನಿಸಿ ಈ ವಾಕ್ಯವನ್ನು ಸರಿಪಡಿಸಿ ಹೇಳು, ರಾಮನಿಗೆ ಮನೆಯಲ್ಲಿ ಹೋದಳು ಅಂತ ಇದೆ. ಓಕೆನಾ? ನಾಲ್ಕನೇ ಪ್ರಶ್ನೆ, ಇದನ್ನು ನಾಟಕೀಯವಾಗಿ ಹೇಳು, ಬಡತನ ನಮಗಿರಲಿ ಮನೆ ತುಂಬ ಮಕ್ಕಳಿರಲಿ ಎಂದು ದೇವರಲ್ಲಿ ಬೇಡಿಕೊಂಡೆಯೋ ಹೇಗೆ. ಐದನೇ ಪ್ರಶ್ನೆ, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು ಹೇಳು ಅಂತ ಇದೆ. ಮುಂದೆ ಆರನೇ ಪ್ರಶ್ನೆ, ರಸ್ತೆ ನಿಯಮಗಳಲ್ಲಿ ಜಿಬ್ರಾ ಕ್ರಾಸ್ ಏನನ್ನು ಸೂಚಿಸುತ್ತದೆ ಹೇಳು ಅಂತಕ್ಕಂಥದ್ದು. ಸೊ ಮೌಖಿಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನು 2 ಪ್ರಾಯೋಗಿಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಏಳನೇದು, ಇವುಗಳಲ್ಲಿ ಯಾವುದಾದರೂ ಒಂದು ಪದದ ಅರ್ಥವನ್ನು ನಿಘಂಟಿನಲ್ಲಿ ಹುಡುಕಿ ಹೇಳು, ಸತ್ಕಾರ, ಸಾಹುಕಾರ, ವೈದ್ಯ, ಕರ್ತವ್ಯ. ಎಂಟನೇ ಪ್ರಶ್ನೆ, ಈ ಪತ್ರಿಕೆಯನ್ನು ಓದು. ಸೊ ಶಿಕ್ಷಕರು ಒಂದು ದಿನಪತ್ರಿಕೆನೋ ಪಠ್ಯಪುಸ್ತಕದ ಭಾಗನೋ ಲೇಖನಗಳನ್ನು ಓದಲಿಕ್ಕೆ ಕೊಡ್ತಾರೆ. ಮಗು ಅದನ್ನು ಭಾಷೆಯ ಮುಖ್ಯ ಅಂಶಗಳನ್ನು ಗಮನಿಸಿ. It means ಧ್ವನಿಯ ಏರಿಳಿತ ಆಗಿರ್ಬೋದು, ಲೇಖನ ಚಿಹ್ನೆಗಳಾಗಿರ್ಬೋದು, ಸ್ವರಭಾರ ಆಗಿರ್ಬೋದು, ಗಟ್ಟಿ ಓದನ್ನು ಮಗು ಏನು ಮಾಡಬೇಕು. ಇಷ್ಟು ಅವರು 8 ಪ್ರಶ್ನೆಗಳನ್ನ ಏನು ಮಾಡಿದ್ದಾರೆ ಅಂತಂದರೆ ಮೌಖಿಕ ಮತ್ತು ಪ್ರಾಯೋಗಿಕದಲ್ಲಿ ಇಟ್ಟಿದ್ರು. ಸೊ ಕೇವಲ ನಾನು ಹೇಳೋದು 5 ಪ್ರಶ್ನೆಗಳನ್ನ ಮೌಖಿಕ ಇಟ್ಕೊಂಡು ಒಂದು 15 ಲಿಖಿತ ಮಾಡಿದರೆ ತುಂಬ ಸರಳ ಆಗ್ತದೆ. ಸೊ ಉತ್ತರಗಳ ಸಹಿತ ಇದ್ದಾವೆ, don't worry. ಒಂಬತ್ತನೇ ಪ್ರಶ್ನೆ ಲಿಖಿತದಲ್ಲಿ ಕೇಳಿದರೆ, ನಿಮ್ಮ ಊರಿನಲ್ಲಿ ನೀನು ನೋಡಿರುವ ಸರ್ಕಾರಿ ಕಟ್ಟಡಗಳನ್ನು ಪಟ್ಟಿ ಮಾಡುವಂತ ಇದೆ. ಸೊ ಮಗು ಹೇಳ್ತಾನೆ, ಶಾಲೆ, ಗ್ರಂಥಾಲಯ, ಅಂಗನವಾಡಿ ಕಟ್ಟಡ, ಓಕೆನಾ, ಬಸ್ ನಿಲ್ದಾಣ, ಬ್ಯಾಂಕು, ಈ ಥರ ಮಗು ಏನು ಮಾಡ್ಬೋದು, ಬರಿಬೋದು. 10ನೇ ಪ್ರಶ್ನೆ, ನೀರು ಅತ್ಯಮೂಲ್ಯ ಸಂಪನ್ಮೂಲ ಎಂಬುದನ್ನು ಸಮರ್ಥಿಸಿ ಬರೆ ಅಂತ ಕೇಳಿದ್ದಾರೆ. ಹೇಳ್ತದ ಮಗು ಏನು, ನೀರು ಸಕಲ ಜೀವರಾಶಿಗಳಿಗೆ ಬೇಕೇ ಬೇಕು. ಸೊ ನೀರು ಎಲ್ಲ ಜೀವಿಗಳ ಜೀವಾಳವಾಗಿದೆ. ದೈನಂದಿನ ಕೆಲಸಕ್ಕೆ, ಮಾನವನ ಚಯಾಪಚಯ ಕ್ರಿಯೆ ಚಟುವಟಿಕೆಗಳ ನಿರ್ವಹಣೆಗೆ ನೀರು ಬೇಕೇ ಬೇಕು. ಸೊ ನೀರು ಅಮೂಲ್ಯವಾದ ಸಂಪನ್ಮೂಲ ನಮಗೆ ಸಿಕ್ಕಿದೆ. ನೀರಿನಿಂದ ನಾವು ಕೃಷಿಯನ್ನು ಮಾಡ್ಬೋದು.
ಕೃಷಿಯ ಇಳುವರಿಯಿಂದ ಮನುಷ್ಯ ಜೀವನವನ್ನು ನಡೆಸ್ಬೋದು ಅಂತಲೂ ಕೂಡ ಮಗು ಏನು ಮಾಡ್ಬೋದು, ಬರಿಬೋದು. 11ನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಕರ್ತೃ ಕರ್ಮ ಕ್ರಿಯಾಪದಗಳನ್ನು ಗುರುತಿಸಿ ಬರಿ ಅಂತ ಇದೆ. ಎತ್ತು ಬಂಡೆಯನ್ನು ಎಳೆಯುತ್ತದೆ. ಎತ್ತು ಕರ್ಮಪದ, ಸಾರಿ ಕರ್ತೃಪದ, ಬಂಡೆಯನ್ನು ಕರ್ಮಪದ, ಎಳೆಯುತ್ತದೆ ಕ್ರಿಯಾಪದ ಅಂತ ಹೇಳ್ತೀವಿ. 12ನೇ ಪ್ರಶ್ನೆ, ದೇವಾಲಯ ಇದನ್ನು ಬಿಡಿಸಿ ಪೂರ್ವ ಪದವನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ದೇವಾಲಯವನ್ನು ಬಿಡಿಸಿ ಬರಿ ಅಂದರೆ ದೇವ ಪ್ಲಸ್ ಆಲಯ, ದೇವ ಅನ್ನೋದು ಪೂರ್ವಪದ, ಆಲಯ ಅನ್ನೋದು ಉತ್ತರ ಪದ, ದೇವಾಲಯ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾದ ಪದ. 13ನೇ ಪ್ರಶ್ನೆ, ಈ ವಾಕ್ಯದಲ್ಲಿ ದಿಗ್ವಾಚಕ ಪದಗಳನ್ನು ಗುರುತಿಸಿ ಬರೆ. ಸೂರ್ಯ ಪೂರ್ವಕ್ಕೆ ಉದಯಿಸುತ್ತಾನೆ ಅಂತ ಇದೆ. ಇಲ್ಲಿ ದಿಗ್ವಾಚಕ ಅಂತ ಕೇಳಿದರೆ ದಿಕ್ಕನ್ನು ಸೂಚಿಸೋದು. ಸೊ ಕೊಟ್ಟ ವಾಕ್ಯಗಳಲ್ಲಿ ಸೂರ್ಯ ಪೂರ್ವಕ್ಕೆ ಉದಯಿಸುತ್ತಾನೆ ಅಂತರಲ್ಲಿ ಪೂರ್ವ ಅನ್ನೋದು ಶಬ್ದ ಏನಾಗ್ತದಪ್ಪ ಅಂದ್ರೆ ದಿಕ್ಕನ್ನು ಸೂಚಿಸ್ತಕ್ಕಂಥ ಪದ. 14ನೇ ಪ್ರಶ್ನೆ, ಸೂಕ್ತ ಲೇಖನ ಚಿಹ್ನೆಯನ್ನು ಅನ್ವಯಿಸಿ ಬರಿಬೇಕು. ಭಾರತಿ ಸಿಂಧು ಕಾವೇರಿ ಸೇರಿಕೊಂಡು ಶಾಲೆಗೆ ಬಂದರು. ಓಹೋ, ಶಾಲೆಗೆ ಹೊಸ ಶಿಕ್ಷಕರು ಬಂದಿದ್ದಾರೆ ಎಂದು ಭೀಮನು ಹೇಳಿದನು. ಅಷ್ಟರಲ್ಲಿಯೇ ಶಿಕ್ಷಕರು ಬಂದು ನಿಮ್ಮ ಹೆಸರೇನು ಎಂದು ಕೇಳಿದರು. ವೆರಿ ಸಿಂಪಲ್ ಆಗಿ ನೀವೇನು ಮಾಡ್ಬೋದು, ಬರಿಬೋದು. ಭಾರತಿ ಸಿಂಧು ಕಾವೇರಿ ಸೇರಿಕೊಂಡು ಶಾಲೆಗೆ ಬಂದರು, ಫುಲ್ ಸ್ಟಾಪ್. ಓಹೋ, ಇಲ್ಲಿ ಏನು ಬರ್ತದ, ಭಾವಸೂಚಕೆ. ಶಾಲೆಗೆ ಹೊಸ ಶಿಕ್ಷಕರು ಬಂದಿದ್ದಾರೆ ಎಂದು ಭೀಮನು ಹೇಳಿದನು, ಫುಲ್ ಸ್ಟಾಪ್. ಅಷ್ಟರಲ್ಲೇ ಶಿಕ್ಷಕರು ಬಂದು ನಿಮ್ಮ ಹೆಸರೇನು ಕ್ವಶನ್ ಮಾರ್ಕ್ ಎಂದು ಕೇಳಿದರು ಅಂತಕ್ಕಂಥದ್ದನ್ನ ಸೂಕ್ತವಾಗಿರ್ತಕ್ಕಂಥ ಅಲ್ಪ ಪೂರ್ಣ ಭಾವಸೂಚಕ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಕೇಳಿದ್ರು, ಅದನ್ನು ಬರಿಬೇಕಿತ್ತು. 15ನೇ ಪ್ರಶ್ನೆ, ಕಾರ್ಯ ಈ ಪದದ ತದ್ಭವ ರೂಪ ಬರೀರಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಮಕ್ಕಳೇ, ಕಾರ್ಯಪದದ ತದ್ಭವ ರೂಪ ಕಜ್ಜ. 16, ಸಂಭ್ರಮ ಈ ಪದವನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸು ಅಂತ ಕೇಳಿದ್ದಾರೆ. ಸೊ ನಾನು ಬೇಸಿಗೆಯ ರಜೆಯನ್ನು ಸಂಭ್ರಮದಿಂದ ಕಳೆದೆನು. ನಮ್ಮ ಶಾಲೆಯಲ್ಲಿ ಸಂಭ್ರಮದ ಕಲಿಕಾ ವಾತಾವರಣವನ್ನು ಉಂಟು ಮಾಡುತ್ತಾರೆ. ಓಕೆನಾ? ಹಬ್ಬಗಳೆಂದರೆ ನಮಗೆ ಎಲ್ಲಿಲ್ಲದ ಸಂಭ್ರಮ ಉತ್ಸಾಹ ಬರುತ್ತದೆ ಅನ್ನೋದನ್ನು ನೀವು ಬರಿಬೋದು. 17ನೇ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು 4 ವಾಕ್ಯಗಳನ್ನು ಬರಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್, ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಇದು ಒಂದು ರಾಷ್ಟ್ರೀಯ ಹಬ್ಬ. ಆಗಸ್ಟ್ 15ರಂದು ಆಚರಿಸುತ್ತಾರೆ. ಶಾಲೆಯಲ್ಲಿ ಧ್ವಜಾರೋಹಣ ನೆರವೇರಿಸುತ್ತಾರೆ. ಎಲ್ಲ ಮಕ್ಕಳು ಸರಿಯಾದ ಸಮಯಕ್ಕೆ ಬಂದು ಬೆಳಿಗ್ಗೆ ಶಾಲೆಯ ಮುಖ್ಯೋಪಾಧ್ಯಾಯರು ಅಥವಾ SDMC ಅಧ್ಯಕ್ಷರು ಧ್ವಜಾರೋಹಣ ಮಾಡುತ್ತಾರೆ. ನಾವೆಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೇವೆ. ನಮ್ಮ ರಾಷ್ಟ್ರಾಭಿಮಾನ, ದೇಶದ ಭಕ್ತಿಯನ್ನು ತೋರ್ಪಡಿಸುವ ಒಂದು ಸುದಿನ ಅಂತ ನೀವು ಬರೆದ್ರೆ ಸಾಕು. 18ನೇ ಪ್ರಶ್ನೆ, ಕೊಟ್ಟಿರೋ ಪದಕ್ಕೆ ಜೋಡಿ ನುಡಿ ರಚಿಸುವಂತ ಕೇಳಿದರೆ ಆಟಕ್ಕಿರ್ತಕ್ಕಂಥ ಒಂದು ಸರಿಯಾದ ಒಂದು ಜೋಡು ನುಡಿ ಪಾಠ ಅಂತ ಏನಾಗ್ತದಪ್ಪ ಅಂದ್ರೆ ಉತ್ತರ ಬರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಸರಿ ತಪ್ಪು ಬರೆ. ವಯಸ್ಸಾದ ಹಿರಿಯರು ರಸ್ತೆ ದಾಟುವಾಗ ಸಹಾಯ ಮಾಡಬೇಕು ಅಂತ ಕೇಳಿದರೆ so exactly right answer. So ನಾವೇನು ಮಾಡಬೇಕಪ್ಪ ಅಂದರೆ ರಸ್ತೆ ಪಕ್ಕದಲ್ಲಿನೋ ರಸ್ತೆ ಮಧ್ಯದಲ್ಲಿನೋ ಯಾರಾದರೂ ಹಿರಿಯರು ಹೋದಾಗ, ಅಸಹಾಯಕರು ಹೋದಾಗ ಸಹಾಯವನ್ನು ಮಾಡ್ತಕ್ಕಂಥದ್ದು ನಮ್ಮ ಕೆಲಸ.
20ನೇ ಪ್ರಶ್ನೆಗೆ ಬರ್ತೀನಿ ಸ್ನೇಹಿತರೆ. ಒಂದು ಗದ್ಯ ಭಾಗ ಇದೆ. ಬೀಸಾಕುವ ವಸ್ತುಗಳನ್ನೆಲ್ಲ ತ್ಯಾಜ್ಯ ಎನ್ನುತ್ತಾರೆ. ತ್ಯಾಜ್ಯ ಎಂದರೆ ನಮಗೆ ಬೇಡವಾದದ್ದು ಎಂದರ್ಥ. ತ್ಯಾಜ್ಯಗಳಲ್ಲಿ ಒಂದು ಒಣ ತ್ಯಾಜ್ಯ, ಇನ್ನೊಂದು ಹಸಿ ತ್ಯಾಜ್ಯ. ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಕ್ರಿಮಿಕೀಟಗಳು ಉದ್ಭವಿಸಿ ರೋಗಕ್ಕೆ ಕಾರಣವಾಗುತ್ತದೆ. ಪ್ರಶ್ನೆ ಕೇಳಿದ್ರು, ತ್ಯಾಜ್ಯಗಳ ಪ್ರಕಾರಗಳು ಯಾವುವು? ಸೊ ಎರಡನೇ ಸಾಲದಲ್ಲಿನೇ ಕೊಟ್ಟಿದ್ದಾರೆ, ಒಂದು ಒಣ ತ್ಯಾಜ್ಯ, ಇನ್ನೊಂದು ಹಸಿ ತ್ಯಾಜ್ಯ. ಎರಡನೇದು, ತ್ಯಾಜ್ಯಗಳನ್ನು ಏಕೆ ನಿರ್ವಹಿಸಬೇಕಂತ ಕೇಳಿದರೆ ಕ್ರಿಮಿ ಕೀಟಗಳು ಉದ್ಭವಿಸಿ ರೋಗಗಳನ್ನು ಉಂಟು ಮಾಡ್ತವೆ ಅಂತ ಬರೆದ್ರೆ ಸಾಕು. ಸೊ ಇದೇ ಒಂದು ಪ್ರಶ್ನೆ ಪತ್ರಿಕೆ ಒಂದು ಕೀ ಉತ್ತರಗಳನ್ನು ಸಹಿತ ಕೂಡ ನಾನು ಕೊಟ್ಟಿದ್ದೀನಿ. ಸೊ ಮೌಖಿಕ ಪ್ರಶ್ನೆಗಳಿಗೆ ಯಾವೆಲ್ಲ ಕೀ ಉತ್ತರಗಳನ್ನು, ಮೌಲ್ಯಮಾಪನದ ಅಂಶಗಳೇನಿದಾವೆ ಅನ್ನೋದನ್ನು ನೋಡ್ಕೊಳ್ರಿ, ಓಕೆನಾ? ಅದೇ ಥರ ನಿಮಗೆ 9ನೇ ಪ್ರಶ್ನೆಯಿಂದ ಏನು ಕೇಳಿದರು? ಎಸ್, ಲಿಖಿತ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಕೇಳಿದರು. ಅದನ್ನು ಕೂಡ ನೀವು ಏನು ಮಾಡ್ಬೋದಪ್ಪ ಅಂತಂದರೆ ಬರಿಬೋದು. ಸೊ ಒಟ್ಟಾರೆ ಇದೊಂದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು ಸ್ನೇಹಿತರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ನಾನು ಇನ್ನೊಂದು ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲ ವಿಷಯಗಳ ಕ್ವಶನ್ ಪೇಪರ್ಗಳು, ಪಾಠದ ಪ್ರಶ್ನೋತ್ತರಗಳು, SA FA question ಪೇಪರ್ಗಳು ಸಿಗ್ತಾವೆ. ದಯಮಾಡಿ ಅವುಗಳನ್ನು ನೋಡಿ ನಿಮ್ಮ ಗೆಳೆಯರಿಗೆ, ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.